ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಜಾಗತಿಕ ರಾಜಕೀಯದಲ್ಲಿ ಪ್ರಕ್ಷುಬ್ಧ ವಾತಾವರಣ ಸೃಷ್ಟಿಯಾಗಿರೋ ನಡುವೆನೆ 21ನೇ ಶತಮಾನದ ಡೇಂಜರಸ್ ಡುವೋ ಅಥವಾ ಅಪಾಯಕಾರಿ ಅವಳಿಗಳು ಜಗತ್ತಿನ ಮುಂದೆ ಹೆಂಗಿದೀವಿ ನೋಡಿ, ನಾವು ಇಬ್ಬರು ಒಟ್ಟಿಗೆ ಹೆಂಗಿದೀವಿ ನೋಡಿ, ನಮ್ಮ ಪವರ್ ನೋಡಿ ಅಂತ ಬಂದಿದ್ದಾರೆ. ಅಮೆರಿಕದ ಇಬ್ಬರು ಪರಮಶತ್ರುಗಳು ಒಂದಾಗಿದ್ದಾರೆ. ಅವರು ಒಂದೇ ಇದ್ದರು, ಬಟ್ ಈ ಸಲ ಅವರು ಕಾಣಿಸ್ಕೊಂಡಿರೋ ರೀತಿ, ಅವರ ನಾಟಕ, ಒಬ್ರಿಗೊಬ್ರು ಹಾಡೆಲ್ಲ ಹೇಳೋದು ನೋಡಿ ಜಗತ್ತು ಬೆಚ್ಚಿ ಬಿದ್ದಿದೆ. ಎಸ್, ಜಿನ್ಪಿಂಗ್ ಆಗಿ ಪುಟಿನ್ ಹಾಡೆಲ್ಲ ಹೇಳಿದ್ದಾರೆ, ಪ್ರಿಯಕರನಿಗೆ ಹಾಡ್ದಂಗೆ. ಚೀನಾ ರಷ್ಯಾ ಹೊಸ ಯುಗಕ್ಕೆ ನಾಂದಿ ಹಾಡಿವೆ. 5ನೇ ಬಾರಿ ರಷ್ಯಾ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ನಂತರ ಮೊದಲ ವಿದೇಶಿ ಪ್ರವಾಸವಾಗಿ ಚೀನಾವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಪುಟಿನ್. ಚೀನಾಗೆ ಹೋಗಿದ್ದಾರೆ. ಈ ಪುಟಿನ್ಗೆ ಚೀನಾ ರತ್ನಗಂಬಳಿಯನ್ನು ಹಾಸಿ ಸ್ವಾಗತ ಮಾಡಿದೆ. ಚೀನಾದ ಐತಿಹಾಸಿಕ ಗ್ರೇಟ್ ಹಾಲ್ ಆಫ್ ಪೀಪಲ್ಗೆ ಜಿನ್ಪಿಂಗ್ ಪುಟಿನ್ರನ್ನ ತಮ್ಮ ಹಳೆಯ ಸ್ನೇಹಿತ ಅಂತ ಹೇಳಿ ಪ್ರೀತಿಯಿಂದ ಬರಮಾಡಿಕೊಂಡಿದ್ದಾರೆ. ಚೀನಿ ಸೈನಿಕರು ಪುಟಿನ್ಗೆ 21 ಸುತ್ತಿನ ಗನ್ ಸಲ್ಯೂಟ್ ನೀಡಿ ಗೌರವ ಸೂಚಿಸಿದ್ದಾರೆ. 2 ಗಂಟೆಗೂ ಅಧಿಕ ಕಾಲ ಮಾತುಕತೆ ನಡೆಸಿದ ಉಭಯ ನಾಯಕರು ಜಂಟಿ ಸೇನಾ ಸಮರಾಭ್ಯಾಸ ವಿಸ್ತರಣೆ ಸೇರಿದಂತೆ 10 ಒಪ್ಪಂದಗಳಿಗೆ ಸೈನ್ ಹಾಕಿದ್ದಾರೆ. ಇದರಲ್ಲಿ ಚೀನಾ ಮತ್ತು ರಷ್ಯಾ ಮಧ್ಯೆ ಇರೋ ವಿವಾದಾಸ್ಪದ ಬೊಲ್ಶೊಯ್ ಉಸುರಿಸ್ಕಿ ದ್ವೀಪವನ್ನು ಡೆವಲಪ್ ಮಾಡೋಕೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವ ಬಗ್ಗೆ ಡೀಲ್ ಮಾಡಿಕೊಂಡಿದ್ದಾರೆ. ಉಭಯ ದೇಶಗಳ ನಡುವೆ ಬಿಗ್ ಕ್ಯಾಟ್ಸ್ ಅಂದರೆ ಹುಲಿ, ಸಿಂಹ, ಚಿರತೆಗಳಿಗಾಗಿ land of big cats cross border reserve ಅನ್ನು ನಿರ್ಮಿಸೋಕೆ ಡಿಸೈಡ್ ಮಾಡಿದ್ದಾರೆ. ಎರಡೂ ದೇಶಗಳ ನಡುವೆ ಎರಡು ದೇಶಗಳ ಭೂಮಿಯನ್ನ ಶೇರ್ ಮಾಡಿಕೊಂಡು ಅಲ್ಲಿ ಈ ರಿಸರ್ವ್ ಅನ್ನ, ಈ ಬಿಗ್ ಕ್ಯಾಟ್ಸ್ ರಿಸರ್ವ್ ಅನ್ನ ನಿರ್ಮಾಣ ಮಾಡೋಕೆ ಮುಂದಾಗಿದ್ದಾರೆ. ಗಡಿ ಮೀರಿ ಬೆಳೀತಾ ಇದೆ ಅವರ ಫ್ರೆಂಡ್ಶಿಪ್. ಅಲ್ಲದೆ ಚೀನಾ ರಷ್ಯಾ ನಡುವಿನ ಸ್ಟ್ರಾಟಜಿಕ್ ಕೋಆಪರೇಷನ್ ಮತ್ತು ಪಾರ್ಟ್ನರ್ಶಿಪ್ ಅನ್ನು ಇನ್ನಷ್ಟು ಬಲಪಡಿಸುವ ಬಗ್ಗೆ ಮಾತನಾಡಿದ್ದಾರೆ. 2024ರ ಒಳಗೆ ಉಭಯ ದೇಶಗಳ ನಡುವಿನ ಪ್ರವಾಸಿಗರ ಓಡಾಟ 20 ಲಕ್ಷಕ್ಕೆ ಏರಿಸೋ ಟಾರ್ಗೆಟ್ ಕೂಡ ಹಾಕೊಂಡಿದ್ದಾರೆ. ಜಿನ್ಪಿಂಗ್ ಪುಟಿನ್ರನ್ನ BRIನ 3ನೇ ಅಂತಾರಾಷ್ಟ್ರೀಯ ಆರ್ಥಿಕ ಹಾಗೂ ರಾಜಕೀಯ ಸಮಾವೇಶದಲ್ಲಿ ಭಾಗವಹಿಸುವಂತೆ ಕೂಡ ರಿಕ್ವೆಸ್ಟ್ ಮಾಡಿಕೊಂಡಿದ್ದಾರೆ. ಬಳಿಕ ಪುಟಿನ್ Russia China ಸಂಬಂಧದ 75ನೇ ವಾರ್ಷಿಕೋತ್ಸವ ಸ್ಮರಣಾರ್ಥ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಈ ವೇಳೆ ಪುಟಿನ್ 40ರ ದಶಕದ ಒಂದು ಹಾಡನ್ನ ಹಾಡಿ ನಂತರ ನೋಡಿ 75 ವರ್ಷಗಳ ಹಿಂದೆನೆ ರಷ್ಯನ್ನರು ಮತ್ತು ಚೀನಿಯರು ಎಂದಿಗೂ ಸಹೋದರರು ಅಂತ ಹೇಳಿದ್ದಾರೆ. ಹಾಡು ಹಾಡಿದ್ದಾರೆ ಪುಟಿನ್.
ಹಾಡು ಹಾಡೋ ಮೂಡಿದೆ ಇವರಿಗೆ. ಯುಗ ಯುಗಗಳಿಂದ ನಾವಿಬ್ಬರು ಅಣ್ತಮ್ಮಂದಿರು ಅಂತ ಹೇಳಿದ್ದಾರೆ ಪುಟಿನ್. ಏನು ಜಿನ್ಪಿಂಗ್ Russia China ಬಾಂಧವ್ಯ ವಿಶ್ವಶಾಂತಿಗೆ ಅತ್ಯಂತ ಪೂರಕವಾಗಿದೆ, ಇತರ ದೇಶಗಳಿಗೂ ಮಾದರಿ ಅಂತ ಹೇಳಿದ್ದಾರೆ. ಅಲ್ಲದೆ ಇದೇ ವೇಳೆ ಯುಕ್ರೇನ್ ಬಿಕ್ಕಟ್ಟಿಗೆ ಪೊಲಿಟಿಕಲ್ ಸೆಟಲ್ಮೆಂಟ್ ಮೂಲಕ ಪರಿಹಾರ ಕಂಡುಕೊಳ್ಳಬೇಕು ಅಂತ ಹೇಳಿದ್ದಾರೆ. ಕಡೆ ಹಂತದಲ್ಲಿ ಇಬ್ಬರು ಒಂದು ಚಾಯ್ ಪೇ ಚರ್ಚಾ ಕೂಡ ಮಾಡಿದ್ದಾರೆ. ಕೊನೆಗೆ ಸುಮಾರು 7,000 ಪದದ ಜಾಯಿಂಟ್ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದ್ದು, ನಾವು ಹೊಸ ಯುಗಕ್ಕೆ ಕಾಲಿಡ್ತಿದ್ದೀವಿ, ಒಂದು ಹೊಸ ಯುಗದ ಆರಂಭ ಮಾಡ್ತಾ ಇದ್ದೀವಿ ನಾವಿಬ್ಬರು ಸೇರ್ಕೊಂಡು ಅನ್ನೋ ರೀತಿಯಲ್ಲಿ ಮೆಸೇಜ್ ಪಾಸ್ ಮಾಡಿದ್ದಾರೆ ಇಡೀ ಜಗತ್ತಿಗೆ. ಈ ಮೂಲಕ ಇಡೀ ಜಗತ್ತು ತಿರುಗಿ ನೋಡುವಂತೆ ಮಾಡಿದ್ದಾರೆ ಇವರಿಬ್ಬರ ಕಡೆಗೆ. ಒಂದು ಕಡೆ ದೈತ್ಯ ಚೀನಾ, ಅಪಾರ ಪ್ರಮಾಣದ ದುಡ್ಡು ಮತ್ತು ರಷ್ಯಾ ಮಿಲಿಟರಿ ಸೂಪರ್ ಪವರ್ ಮತ್ತು ಟೆಕ್ನಾಲಜಿಕಲ್ ಸೂಪರ್ ಪವರ್, ಇಬ್ಬರು ಸೇರಿದ್ರೆ ಹೆಂಗಿರುತ್ತೆ ಅನ್ನೋ ಮೆಸೇಜನ್ನು ಪಾಸ್ ಮಾಡಿದ್ದಾರೆ. ತೈವಾನ್, ಯುಕ್ರೇನ್, ಉತ್ತರ ಕೊರಿಯಾ ಎಲ್ಲದರ ಬಗ್ಗೆ ಡಿಸ್ಕಸ್ ಮಾಡಿದ್ದಾರೆ. ಅಲ್ಲದೆ America ಇನ್ನೂ ಕೋಲ್ಡ್ ವಾರ್ ಮೈಂಡ್ ಸೆಟ್ನಲ್ಲೇ ಥಿಂಕ್ ಮಾಡುತ್ತೆ, ಗುಂಪುಗಾರಿಕೆ ಮಾಡುತ್ತೆ, ಸಣ್ಣ ಗುಂಪಿನ ಭದ್ರತೆಗಾಗಿ ಜಾಗತಿಕ ಭದ್ರತೆಯನ್ನು ಅಪಾಯಕ್ಕೆ ಈಡು ಮಾಡುತ್ತೆ ಅಂತ ನೇರವಾಗಿ ಅಮೆರಿಕವನ್ನು ಜಾಡಿಸಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರೋ America, ಚೀನಾ ಎರಡೂ ಕಡೆ ಒಳ್ಳೆಯರಾಗಕ್ಕಾಗಲ್ಲ, ನೀವು ಯುರೋಪ್ ಜೊತೆಗೂ ಸಂಬಂಧ ಚೆನ್ನಾಗಿರಬೇಕು, ಅತ್ತ ಯುರೋಪಿಯನ್ ಭದ್ರತೆಗೆ ಬೆಂಕಿನೂ ಹಾಕಬೇಕು ಅಂದರೆ ಆಗಲ್ಲ ಅಂತ ಸ್ಟ್ರಾಂಗ್ ಆಗಿ ರಿಯಾಕ್ಟ್ ಮಾಡಿದೆ. ಇತ್ತೀಚೆಗೆ ತಾನೇ ಜಿನ್ಪಿಂಗ್ ಯುರೋಪ್ ಪ್ರವಾಸ ಮಾಡಿ ಬಂದಿದ್ರು. ಇದರ ಜೊತೆಗೆ ಯುಕ್ರೇನ್ ಯುದ್ಧಕ್ಕೆ ಚೀನಾ ರಷ್ಯಾಗೆ ಟೆಕ್ನಾಲಜಿ ಸಪೋರ್ಟ್ ಕೂಡ ಮಾಡ್ತಾ ಇದೆ. ಡಬಲ್ ಯೂಸ್ ಅಂದರೆ ಸಿವಿಲ್ ಮಿಲಿಟರಿ ಎರಡಕ್ಕೂ ಬಳಕೆಯಾಗೋ ವಸ್ತುಗಳನ್ನು ಸಪ್ಲೈ ಮಾಡ್ತಿದೆ ಅನ್ನೋ ಆರೋಪವನ್ನು ಚೀನಾ ಫೇಸ್ ಮಾಡ್ತಿದೆ. ಇವೆರಡನ್ನ ಉಲ್ಲೇಖಿಸಿ America ಈ ರೀತಿ ರಿಯಾಕ್ಟ್ ಮಾಡಿದೆ. ಅಂದಹಾಗೆ America ಮತ್ತು ಪಾಶ್ಚಾತ್ಯ ರಾಷ್ಟ್ರಗಳು ಜಿನ್ಪಿಂಗ್ ಪುಟಿನ್ ಜೊತೆಗಿರೋ ಸಲಿಗೆಯನ್ನು ಬಳಸಿಕೊಂಡು ಯುಕ್ರೇನ್ ಯುದ್ಧ ನಿಲ್ಲಿಸಬೇಕು ಅಂತ ಒತ್ತಡ ಹಾಕ್ತಿವೆ. ಆದರೆ ಚೀನಾ ಆ ಕೆಲಸ ಮಾಡ್ತಾ ಇಲ್ಲ, ಇನ್ನಷ್ಟು ಬೆಂಕಿ ಹಾಕ್ತಿದೆ ಅನ್ನೋದು ಅಮೆರಿಕದ ಆರೋಪ. ಇದೇ ವಿಚಾರವಾಗಿ ಇತ್ತೀಚೆಗೆ ಅಮೆರಿಕದ Secretary of State Antony Blinken ಚೀನಾಗೆ ಬಂದಿದ್ರು. ರಷ್ಯಾಗೆ ಸಪೋರ್ಟ್ ಮಾಡೋದನ್ನು ಕಮ್ಮಿ ಮಾಡಿ ಅಂತ ಒತ್ತಾಯ ಮಾಡೋಕ್ಕೆ ಅದು ವರ್ಕೌಟ್ ಆಗಿಲ್ಲ. ಇಲ್ಲಿ ಭಾರತ ಕೂಡ ಈ ಬೆಳವಣಿಗೆಯನ್ನು ಸೂಕ್ಷ್ಮವಾಗಿ ಗಮನಿಸಬೇಕು. ಭಾರತ ಇನ್ನೂ ಕೂಡ 60ಕ್ಕಿಂತ ಹೆಚ್ಚಿನ ಪರ್ಸೆಂಟ್ ರಕ್ಷಣಾ ಸಾಮಗ್ರಿಗಳಿಗೆ ರಷ್ಯಾ ಮೇಲೆ ಡಿಪೆಂಡ್ ಆಗಿದೆ. ಅವುಗಳ ಅಪ್ಗ್ರೇಡೇಷನ್, ರಿಪೇರಿ ಎಲ್ಲ ಆಗಬೇಕು ಅಂದರೆ ಫ್ಯೂಚರ್ನಲ್ಲೂ ಕೂಡ ತುಂಬ ಕಾಲ ರಷ್ಯಾ ಮೇಲೆ ಡಿಪೆಂಡೆನ್ಸಿ ಇರಬೇಕಾಗತ್ತೆ ನಮ್ಮದು. ಮತ್ತೊಂದು ಕಡೆ 4 ವರ್ಷಗಳಿಂದ ಗಡಿಯಲ್ಲಿ ಚೀನಾ ಜೊತೆ ಸಂಬಂಧ ಹಾಳಾಗಿದೆ. ಒಂದು ವೇಳೆ ಯುದ್ಧ ಪರಿಸ್ಥಿತಿ ಏನಾದರೂ ಸೃಷ್ಟಿಯಾದರೆ ರಷ್ಯಾ ಯಾರ ಪರ ನಿಲ್ಲುತ್ತೆ? ರಷ್ಯಾನ ನಾವು ನಂಬಬಹುದಾ? ನಮಗೆ ಕೊಡೋ ಎಲ್ಲ ಶಸ್ತ್ರಾಸ್ತ್ರಗಳನ್ನು ಚೀನಾಗೂ ಕೊಡ್ತಾ ಬಂದಿದೆ ರಷ್ಯಾ. ಹಾಗಾಗಿ ರಷ್ಯಾ ನಮಗೆ ಅಪಾಯಕಾರಿ ಮಿತ್ರನ? ಪುಟಿನ್ ಅವಧಿಯಲ್ಲಿ ರಷ್ಯಾ ಬದಲಾಗಿದೆ. ಮುಂಚೆ ಸೋವಿಯತ್ ಕಾಲದ ರಷ್ಯಾ ಥರ ಉಳ್ಕೊಂಡಿಲ್ಲ. ಈಗ ತುಂಬ ಜನ ಭಾರತದ ಪುಟಿನ್ ಫ್ಯಾನ್ಸ್ ಅರ್ಥ ಮಾಡ್ಕೊಂಡಿಲ್ಲ. ಸೊ ಭಾರತ ಈ ಬೆಳವಣಿಗೆಗಳನ್ನೆಲ್ಲ ಸೂಕ್ಷ್ಮವಾಗಿ ಈಗ ಗಮನಿಸ್ತಾ ಇದೆ. ಇಡೀ ಯುರೋಪ್ ಖಂಡವನ್ನೇ ಬೆಚ್ಚಿ ಬೀಳಿಸಿದ ಸ್ಲೋವಾಕಿಯಾ ಪ್ರಧಾನಿ ಹತ್ಯಾ ಯತ್ನ ಈಗ ಬೇರೆ ರಾಷ್ಟ್ರದ ಪ್ರಧಾನಿಗಳ ನಿದ್ದೆಗೆಡಿಸಿದೆ. ಸ್ಲೋವಾಕಿಯಾ ಪ್ರಧಾನಿ ರಾಬರ್ಟ್ ಫಿಕೋ ಹತ್ಯೆ ಯತ್ನ ನಂತರ ನನಗೂ ಕೊಲೆ ಬೆದರಿಕೆ ಕಾಲ್ಗಳು ಬರ್ತಾ ಇವೆ ಅಂತ ಪೋಲೆಂಡ್ ಪ್ರಧಾನಿ ಡೊನಾಲ್ಡ್ ಟಸ್ಕ್ ಹೇಳಿದ್ದಾರೆ. ಈ ಮೂಲಕ ಈಗ ಇಡೀ ಯುರೋಪ್ನಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಿದೆ. ಫಿಕೋ ಅವರ ಮೇಲೆ 5 ಬಾರಿ ಗುಂಡಿನ ದಾಳಿ ಮಾಡಿದ್ದ ವ್ಯಕ್ತಿ ಬಗ್ಗೆ ಇಂಟ್ರೆಸ್ಟಿಂಗ್ ಮಾಹಿತಿ ಸಿಕ್ಕಿದೆ. ಯಾರು ಗೊತ್ತಾ ಇವರು? ಈ ಏಜ್ ಎಷ್ಟು ಗೊತ್ತಾ ಇವ್ರದ್ದು? ವಯಸ್ಸು ಎಷ್ಟು ಗೊತ್ತಾ? 71 ವರ್ಷದ ಅಜ್ಜ.
ಒಬ್ಬ ಕವಿ ಹಾಗೂ ಹಿಂಸಾಚಾರ ವಿರೋಧಿ ಪ್ರಚಾರಕ ಅಂತ ಗೊತ್ತಾಗಿದೆ. ಹಿಂಸಾಚಾರ ವಿರೋಧಿ ಪ್ರಚಾರಕ, ಕವಿ, ಪೆನ್ ಹಿಡ್ಕೊಳ್ಳೋದ್ರ ಬದಲಿಗೆ ಬಂದೂಕು ಹಿಡ್ಕೊಂಡ್ ಬಂದಿದ್ದಾರೆ ಗುಂಡು ಹಾರ್ಸಕ್ಕೆ PMಗೆ. ಅಲ್ಲದೆ ಆತ ಫಿಕೋ ಅವರ ಯೋಜನೆಗಳನ್ನು ಟೀಕಿಸ್ತಾ ಇದ್ದ. ಈಗ ಹಿಂಸಾಚಾರ ವಿರೋಧಿಯಾಗಿದ್ದ ಈ ವ್ಯಕ್ತಿನೇ ಈ ಹಿಂಸಾತ್ಮಕ ಕೃತ್ಯವನ್ನ ಮಾಡಿ ಪ್ರಧಾನಿಯನ್ನೇ ಹೊಡೆಯೋಕೆ ಬಂದಿರೋದು ತೀವ್ರ ಚರ್ಚೆಗೆ ಕಾರಣ ಆಗ್ತಾ ಇದೆ. 5 ಗುಂಡುಗಳ ದಾಳಿಗೆ ಒಳಗಾಗಿದ್ದ ಫಿಕೋ ಕಂಡೀಷನ್ ಆರಂಭದಲ್ಲಿ ಬಹಳ ಸೀರಿಯಸ್ ಇತ್ತು. ಆದರೆ ಸುದೀರ್ಘ 5 ಗಂಟೆ ಕಾಲ ನಡೆದ ಸರ್ಜರಿ ಬಳಿಕ ಈಗ ಫಿಕೋ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಅಂತ ಅವರಿಗೆ ಚಿಕಿತ್ಸೆ ಕೊಡ್ತಾ ಇರೋ ಡಾಕ್ಟರ್ಸ್ ಅಪ್ಡೇಟ್ ಕೊಟ್ಟಿದ್ದಾರೆ. ಪಾಕ್ ವಿದೇಶಾಂಗ ಸಚಿವ ಇಶಕ್ there 4 ದಿನಗಳ ಕಾಲ ಚೀನಾ ಭೇಟಿಯಲ್ಲಿದ್ದಾರೆ. ಈ ವೇಳೆ ಚೀನಾದ ವಿದೇಶಾಂಗ ಸಚಿವ ವಾಂಗ್ yi ಪಾಕಿಸ್ತಾನದಲ್ಲಿ China Pak ಎಕನಾಮಿಕ್ ಕಾರಿಡಾರ್ ಯೋಜನೆಗೆ ಕೆಲಸ ಮಾಡೋ ತಮ್ಮ ನಾಗರಿಕರನ್ನ ಎಷ್ಟಾಗುತ್ತೆ ಅಷ್ಟು ರಕ್ಷಣೆ ಮಾಡಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ಳಿ ಅಂತ ಕೇಳ್ಕೊಂಡಿದ್ದಾರೆ. ಅಂದಹಾಗೆ ಕಳೆದ ಮಾರ್ಚ್ ತಿಂಗಳಲ್ಲಿ ಪಾಕ್ನಲ್ಲಿ ನಡೆದ ಆತ್ಮಾಹುತಿ ದಾಳಿಗೆ 5 ಚೀನಿ ಎಂಜಿನಿಯರ್ಸ್ ಮೃತಪಟ್ಟಿದ್ರು. ಈ ಘಟನೆಯನ್ನ ಮೈಂಡಲ್ಲಿಟ್ಕೊಂಡು ಇದೀಗ ಚೀನಾ ಪಾಕಿಸ್ತಾನಕ್ಕೆ ಈ ರೀತಿ ಹೇಳಿ ಕಳವಳ ವ್ಯಕ್ತಪಡಿಸಿದೆ. ಗಾಜಾದ ರಫಾ ನಗರದಲ್ಲಿ ಆಕ್ರಮಣ ಶುರು ಮಾಡಿರೋ ಇಸ್ರೇಲ್ಗೆ ಕೆಲ ದಿನಗಳ ಹಿಂದಷ್ಟೇ America ಅಧ್ಯಕ್ಷ ಜೋ ಬೈಡೆನ್ ಶಸ್ತ್ರಾಸ್ತ್ರ ಕೊಡಲ್ಲ ಅಂತ ಎಚ್ಚರಿಕೆ ಕೊಟ್ಟಿದ್ರು. ಆದರೆ ಅಮೆರಿಕದ ಸಂಸತ್ನಲ್ಲಿ ಇದೀಗ ರಿಪಬ್ಲಿಕನ್ ಪಾರ್ಟಿಯ ಸಂಸದರೆಲ್ಲ ಸೇರಿ ಮೆಜಾರಿಟಿಯಲ್ಲಿ ವೋಟ್ ಹಾಕಿ ಇಸ್ರೇಲ್ಗೆ ಶಸ್ತ್ರಾಸ್ತ್ರ ಪೂರೈಸೋದನ್ನ ಕಂಟಿನ್ಯೂ ಮಾಡೋ ಹಾಗೆ ಮಾಡಿದ್ದಾರೆ. ಬೈಡೆನ್ ಹೋಲ್ಡ್ ಮಾಡಿಟ್ಟಿದ್ದ ಹೈ ಪೆಲೋಡ್ ಸ್ಫೋಟಕಗಳನ್ನ ಇಸ್ರೇಲ್ಗೆ ಕಳಿಸೋಕೆ ಅಮೆರಿಕದ ಸಂಸತ್ನಲ್ಲಿ ಇದೀಗ ಅಪ್ರೂವಲ್ ಸಿಕ್ಕಿದೆ. ಆತಂಕಕಾರಿ ಬೆಳವಣಿಗೆಯಲ್ಲಿ ಭಾರತದ 2 ಪ್ರಸಿದ್ಧ ಮಸಾಲೆ ಕಂಪನಿಗಳ ಆಮದು ಹಾಗೂ ಮಾರಾಟದ ಮೇಲೆ ನೇಪಾಳ ಬ್ಯಾನ್ ಹೇರಿದೆ. ಭಾರತದ ಎವರೆಸ್ಟ್ ಹಾಗೂ MDH masala ಬ್ರ್ಯಾಂಡ್ಗಳ ಮೇಲೆ ಸಿಂಗಪೂರ್ ಮತ್ತು ಹಾಂಗ್ಕಾಂಗ್ ನಂತರ ಇದೀಗ ನೇಪಾಳ ಕೂಡ ಬ್ಯಾನ್ ಹೇರಿದೆ. ಅಂದಹಾಗೆ ಅವುಗಳಲ್ಲಿ ಹೆಚ್ಚಿನ ಎಥಿಲೀನ್ ಆಕ್ಸೈಡ್ ಪ್ರಮಾಣ ಇದೆ ಅಂತ ಹೇಳಿ ಸುದ್ದಿ ಹರಡಿರೋ ಬೆನ್ನಲ್ಲೇ ನೇಪಾಳ ಈ ಕ್ರಮ ಕೈಗೊಂಡಿದೆ. ಅಲ್ಲದೆ ಈ ವಿಚಾರವಾಗಿ ನೇಪಾಳ ಅವುಗಳ ಟೆಸ್ಟ್ ಕೂಡ ಮಾಡೋಕೆ ಮುಂದಾಗಿದೆ ಅಂತ ಗೊತ್ತಾಗಿದೆ. ಇನ್ನೊಂದು ಕಡೆ ಇದೇ ವಿಚಾರಕ್ಕೆ ಅತ ನ್ಯೂಜಿಲೆಂಡ್ನಲ್ಲೂ ಭಾರತದ ಈ 2 ಮಸಾಲೆ ಬ್ರ್ಯಾಂಡ್ಗಳ ಪರಿಶೀಲನೆ ನಡೆಸಲಾಗ್ತಾ ಇದೆ ಅಂತ ಖುದ್ದು ಅಲ್ಲಿನ ಆಹಾರ ಸುರಕ್ಷತಾ ನಿಯಂತ್ರಕ ಮಾಹಿತಿ ಕೊಟ್ಟಿದೆ. ಈ ಬಗ್ಗೆ ವಿವಿಧ ದೇಶಗಳು ತೆಗೆದುಕೊಂಡಿರೋ ನಿರ್ಧಾರದ ಬಗ್ಗೆ ನಮಗೂ ಅರಿವಿದೆ ಅಂತ ನ್ಯೂಜಿಲೆಂಡ್ ಹೇಳಿದೆ. ರಫಾ ನಗರದಲ್ಲಿ ದಾಳಿ ಮಾಡ್ತಿರೋ ಇಸ್ರೇಲ್ ವಿರುದ್ಧ ವರ್ಲ್ಡ್ ಕೋರ್ಟ್ ಮೆಟ್ಟಿಲೇರಿರೋ ದಕ್ಷಿಣ ಆಫ್ರಿಕಾ ಇದೀಗ ಇಸ್ರೇಲ್ ಪ್ಯಾಲೆಸ್ತೀನಿಗಳ ಹತ್ಯಾಕಾಂಡ ಮಾಡ್ತಾ ಇದೆ. ಇದರಿಂದ ರಫಾ ನಗರದಲ್ಲಿ ಈ ಕೂಡಲೇ ಇಸ್ರೇಲ್ ದಾಳಿ ನಿಲ್ಲಿಸುವಂತೆ ಆದೇಶ ಹೊರಡಿಸಿ ಅಂತ ವರ್ಲ್ಡ್ ಕೋರ್ಟ್ಗೆ ಮತ್ತೆ ಒತ್ತಾಯ ಮಾಡಿದೆ. ಇನ್ನೊಂದು ಕಡೆ ರಫಾದಲ್ಲಿ ತೀವ್ರ ದಾಳಿ ನಡೆಸ್ತಾ ಇರೋ ಇಸ್ರೇಲಿ ಸೇನೆ ಅಚಾನಕ್ಕಾಗಿ ತನ್ನ ಸೈನಿಕರ ಮೇಲೆ ದಾಳಿ ಮಾಡಿದೆ. ಪರಿಣಾಮ 5 ಇಸ್ರೇಲಿ ಸೈನಿಕರು ಮೃತಪಟ್ಟಿದ್ದಾರೆ ಅಂತ ಖುದ್ದು ಇಸ್ರೇಲ್ ರಕ್ಷಣಾ ಪಡೆ ಹೇಳಿಕೊಂಡಿದೆ. ಸೊ ಇದೊಂಥರ ಫ್ರೆಂಡ್ಲಿ ಫೈರ್ ಇನ್ಸಿಡೆಂಟ್, ಅವ್ರ ಸೇನೆಯವ್ರಿಗೆ ಅವರೇ ಹೊಡೆದಿದ್ದಾರೆ ಮಿಸ್ ಆಗಿ. ಅತ ಗಾಜಾ ಯುದ್ಧ ಸಂಬಂಧ ಅಮೆರಿಕದ ಯೂನಿವರ್ಸಿಟಿಗಳಲ್ಲಿ ಪ್ರತಿಭಟನೆ ಮುಂದುವರೆದಿದೆ. ಅಲ್ಲಿನ ಮಿಶಿಗನ್ ಯೂನಿವರ್ಸಿಟಿಯ ಅಧಿಕಾರಿಗಳ ಮನೆ ಮುಂದೆ ಸುಮಾರು 30 ಪ್ಯಾಲೆಸ್ತೀನಿ ಪರ ಪ್ರತಿಭಟನಾಕಾರರು ಸೇರಿ ಟೆಂಟ್ ಹೂಡಿದ್ದಾರೆ. ಜೊತೆಗೆ ಮನೆ ಮುಂದೆ ರಕ್ತ ಸಿಕ್ತ ನಕಲಿ ಮೃತದೇಹಗಳನ್ನು ಇಟ್ಟು ವಿಭಿನ್ನವಾಗಿ ಪ್ರತಿಭಟಿಸಿದ್ದಾರೆ. ಕ್ಯಾಲಿಫೋರ್ನಿಯಾ ಯೂನಿವರ್ಸಿಟಿಯ ಬಿಲ್ಡಿಂಗ್ ಅನ್ನು ಕೂಡ ಆಕ್ರಮಣ ಮಾಡಿ ಈ ಪ್ಯಾಲೆಸ್ತೀನಿ ಬೆಂಬಲಿಗರು ಇದೇ ರೀತಿ ಪ್ರತಿಭಟಿಸ್ತಾ ಇದ್ದಾರೆ. ಅಂದಹಾಗೆ ಏಪ್ರಿಲ್ನಲ್ಲಿ ಶುರುವಾದ ಈ ಪ್ರತಿಭಟನೆಯಲ್ಲಿ ಇದುವರೆಗೆ ಸುಮಾರು 3,000 ಪ್ರತಿಭಟನಾಕಾರರನ್ನ ಅರೆಸ್ಟ್ ಮಾಡಲಾಗಿದೆ. ಇನ್ನು ಗಾಜಾದಲ್ಲಿ ಇಸ್ರೇಲ್ ದಾಳಿ ವಿರುದ್ಧ ಇಡೀ ಜಗತ್ತೇ ತಿರುಗಿ ಬಿದ್ದಿರೋ ನಡುವೆ ಇದೀಗ ಯೆಮೆನ್ನ ಹೌತಿಗಳು ಹೊಸದಾಗಿ ಪ್ರತಿಜ್ಞೆಯೊಂದನ್ನು ಮಾಡಿದ್ದಾರೆ. ಇಸ್ರೇಲ್ ಕಡೆ ಸಾಗೋ ಒಂದು ಹಡಗನ್ನು ಬಿಡದೆ ಎಲ್ಲ ಹಡಗುಗಳ ಮೇಲೆ ದಾಳಿ ಮಾಡ್ತೀವಿ ಅಂತ ಬೆದರಿಕೆ ಹಾಕಿದ್ದಾರೆ. ಈ ದಾಳಿಯನ್ನ ಕೇವಲ ಕೆಂಪು ಸಮುದ್ರದಲ್ಲಿ ಮಾತ್ರ ಅಲ್ಲದೆ ಮೆಡಿಟರೇನಿಯನ್ ಸಮುದ್ರಕ್ಕೂ ವಿಸ್ತರಿಸ್ತೀವಿ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಪ್ರತಿಭಟನೆ ಹಿಂಸಾಚಾರಕ್ಕೆ ತಿರುಗಿ ತುರ್ತು ಪರಿಸ್ಥಿತಿ ಹೇರುವಂತಹ ಘಟನೆ ಫ್ರಾನ್ಸ್ನಲ್ಲಿ ಆಗಿದೆ. ಆದರೆ ಫ್ರಾನ್ಸ್ ಅಂದರೆ ಮೇನ್ ಲ್ಯಾಂಡ್ ಫ್ರಾನ್ಸ್ ಅಥವಾ ಯುರೋಪ್ನಲ್ಲಿ ಆಗಿಲ್ಲ, ದೂರದ ಆಸ್ಟ್ರೇಲಿಯಾ ಬಳಿ ಆಗಿದೆ. ಆಸ್ಟ್ರೇಲಿಯಾ ಬಳಿ ಇರೋ ನ್ಯೂ ಕ್ಯಾಲೆಡೋನಿಯಾ ದ್ವೀಪ ಫ್ರಾನ್ಸ್ಗೆ ಇವತ್ತಿಗೂ ಸೇರುತ್ತೆ. ಇಲ್ಲಿ ಒಂದಿಷ್ಟು ಕನಕ್ ಸಮುದಾಯದವರಿದ್ರೆ ಇನ್ನೊಂದಿಷ್ಟು ಫ್ರಾನ್ಸ್ ಮೂಲದವರಿದ್ದಾರೆ. ಆದರೆ ಇದುವರೆಗೆ ಈ ದ್ವೀಪದಲ್ಲಿ ನಡೆಯೋ ಸ್ಥಳೀಯ ಚುನಾವಣೆಯಲ್ಲಿ ಈ ಫ್ರಾನ್ಸ್ ಮೂಲದವರು ವೋಟ್ ಹಾಕೋ ಹಾಗಿರಲಿಲ್ಲ. ಆದರೆ ಇದೀಗ ಪ್ಯಾಸಿಫಿಕ್ ಪ್ರದೇಶದಲ್ಲಿ ಪ್ರಭಾವ ಬೀರೋ ನಿಟ್ಟಿನಲ್ಲಿ ಫ್ರಾನ್ಸ್ ಸರ್ಕಾರ ಸ್ಥಳೀಯ ಚುನಾವಣೆಯಲ್ಲಿ ಸುಮಾರು 10 ವರ್ಷಗಳಿಗೂ ಅಧಿಕ ಕಾಲ ಈ ದ್ವೀಪದಲ್ಲಿ ವಾಸಿಸ್ತಿರೋ ಫ್ರೆಂಚರು ಕೂಡ ವೋಟ್ ಮಾಡಬಹುದು ಅಂತ ಒಂದು ಬಿಲ್ ಪಾಸ್ ಮಾಡ್ತು. ಇದರ ವಿರುದ್ಧ ನ್ಯೂ ಕ್ಯಾಲೆಡೋನಿಯಾ ಜನರು ರೊಚ್ಚಿಗೆದ್ದಿದ್ದು, ಪ್ರತಿಭಟನೆ ಭುಗಿಲೆದ್ದು ಹಿಂಸಾಚಾರಕ್ಕೆ ತಿರುಗಿದೆ. ಹೀಗಾಗಿ ಫ್ರಾನ್ಸ್ ಸರ್ಕಾರ ಈ ದ್ವೀಪದಲ್ಲಿ ತುರ್ತು ಪರಿಸ್ಥಿತಿಯನ್ನ ಘೋಷಿಸಿದೆ. ಜೊತೆಗೆ ಅಲ್ಲಿನ ಬಂದರು ಹಾಗೂ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳಲ್ಲಿ ಫ್ರಾನ್ಸ್ ತನ್ನ ಆರ್ಮಿಯನ್ನ ಕೂಡ ನಿಯೋಜನೆ ಮಾಡಿದೆ. ಟಿಕ್ ಟಾಕ್ ಅನ್ನ ಬ್ಯಾನ್ ಮಾಡಿದೆ. ಜಾಗತಿಕ ಏವಿಯೇಷನ್ ವೇದಿಕೆಗೆ ಇದೀಗ ಚೀನಾ ದಾಪುಗಾಲಿಡೋಕೆ ಮುಂದಾಗ್ತಾ ಇದ್ದು, ಅಮೆರಿಕದ ಬೋಯಿಂಗ್ ಮತ್ತು ಫ್ರಾನ್ಸ್ನ ಏರ್ಬಸ್ ಏರೋಸ್ಪೇಸ್ ಕಂಪನಿಗಳಿಗೆ ಟಕ್ಕರ್ ಕೊಡೋಕೆ ರೆಡಿಯಾಗಿದೆ. ತನ್ನ C919 narrow body jet ಯಶಸ್ವಿಯಾದ ನಂತರ ಇದೀಗ ಮಹತ್ವಾಕಾಂಕ್ಷೆಯ C939 wide body jet ಪ್ರಾಜೆಕ್ಟ್ಗೆ ಚೀನಾ ಕೈ ಹಾಕ್ತಾ ಇದೆ. ಇದನ್ನು ಚೀನಾದ aerospace company Commercial Aircraft Corporation of China COMAC ಈ ಜೆಟ್ ತಯಾರಿಸಲಿದೆ ಅಂತ ವರದಿಯಾಗಿದೆ. ಖಲಿಸ್ತಾನಿ ಉಗ್ರ ಹರ್ದೀಪ್ ಸಿಂಗ್ ನಿಜ್ಜರ್ ಹತ್ಯೆ ಸಂಬಂಧ ಇದೀಗ ಕೆಲ ದಿನಗಳ ಹಿಂದಷ್ಟೇ ಬಂಧಿಯಾಗಿರೋ ನಾಲ್ಕನೇ ಆರೋಪಿ ಅಮನ್ದೀಪ್ ಸಿಂಗ್ ಈ ಹಿಂದೆ ನಿಜ್ಜರ್ ಹತ್ಯೆ ಆಗೋಕ್ಕೂ ಮುಂಚೆ ಕೆನಡಾದ ಕೋರ್ಟ್ಗೆ ಬಂದಿದ್ದ ಅಂತ ಈಗ ವರದಿಯಾಗಿದೆ. ನಿಜ್ಜರ್ ಹತ್ಯೆಯಾದ ಕೆಲ ದಿನಗಳ ಹಿಂದಷ್ಟೇ ಈ ಅಮನ್ದೀಪ್ ಸಿಂಗ್ ಇತರೆ ಪ್ರಕರಣ ಸಂಬಂಧ ಕೆನಡಾದ ಕೋರ್ಟ್ಗೆ ಹಾಜರಾಗಿದ್ದ ಅಂತ ಹೇಳಲಾಗಿದೆ. ಇತ್ತೀಚೆಗಷ್ಟೇ ಅಮೆರಿಕದ ಸಂಸತ್ನಲ್ಲಿ ಭಾರತದಲ್ಲಿನ ಮಾನವ ಹಕ್ಕುಗಳ ಬಗ್ಗೆ ಟೀಕೆ ಮಾಡಲಾಗಿತ್ತು. ಈ ಸಂಬಂಧ ಇದೀಗ ಭಾರತ ಮೂಲದ ಅಮೆರಿಕನ್ ಸಂಸದರು ಭಾರತದಲ್ಲಿನ ಮಾನವ ಹಕ್ಕುಗಳ ಬಗ್ಗೆ ಧ್ವನಿ ಎತ್ತೋದಾಗಿ ಪುನರುಚ್ಚಾರ ಮಾಡಿದ್ದಾರೆ. ಆದರೆ ಮಾನವ ಹಕ್ಕುಗಳ ಬಗ್ಗೆ ಭಾರತಕ್ಕೆ ಲೆಕ್ಚರ್ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಬದಲಿಗೆ ಭಾರತದ ನಾಯಕರುಗಳೊಂದಿಗೆ ಬಗ್ಗೆ ಮಾತನಾಡಬೇಕು. ಆಗ ಮಾತ್ರ ಪ್ರಜಾಪ್ರಭುತ್ವ ಮತ್ತು ಮಾನವ ಹಕ್ಕುಗಳ ಪ್ರಗತಿಯಾಗೋಕೆ ಸಾಧ್ಯ ಅಂತ ಸಲಹೆಯನ್ನ ಕೊಟ್ಟಿದ್ದಾರೆ. ದೇಶಿ ಪ್ರವಾಸೋದ್ಯಮಕ್ಕೆ ಉತ್ತೇಜನ ಕೊಟ್ಟು ಫಾರಿನ್ ವಿಸಿಟರ್ಸ್ ಸಂಖ್ಯೆಯನ್ನು ಹೆಚ್ಚಿಸೋಕೆ ಚೀನಾ ಹೊಸ ಕ್ರಮಕ್ಕೆ ಮುಂದಾಗಿದೆ. ಕ್ರೂಸ್ ಹಡಗುಗಳ ಮೂಲಕ ತನ್ನ ದೇಶಕ್ಕೆ ಬರುವ ಪ್ರವಾಸಿಗರಿಗೆ, ವಿದೇಶಿಗರಿಗೆ ವೀಸಾ ಮುಕ್ತ ಪ್ರವೇಶಕ್ಕೆ ಅನುಮತಿ ನೀಡೋಕೆ ಇದೀಗ ಚೈನಾ ಪ್ಲಾನ್ ಮಾಡಿದೆ ಅಂತ ವರದಿಯಾಗಿದೆ. ಮಹತ್ವದ ಬೆಳವಣಿಗೆಯಲ್ಲಿ ಯುರೋಪಿಯನ್ ಯೂನಿಯನ್ ಅಮೆರಿಕದ ಟೆಕ್ ದಿಗ್ಗಜ ಮೆಟಾ ವಿರುದ್ಧ ತನಿಖೆ ಆರಂಭಿಸಿದೆ. ಮಕ್ಕಳ ಮೇಲೆ ಸೋಷಿಯಲ್ ಮೀಡಿಯಾಗಳು ವ್ಯತಿರಿಕ್ತ ಕೆಟ್ಟ ಪರಿಣಾಮ ಬೀರ್ತಿರೋ ಹಿನ್ನೆಲೆಯಲ್ಲಿ ಈ ಬೆಳವಣಿಗೆಯಾಗಿದೆ ಅಂತ ತಿಳಿದು ಬಂದಿದೆ. ಜಪಾನ್ನ ಫಾರ್ಮಾ ದೈತ್ಯ ಟಕೇಡಾ ಕಂಪನಿ ಅಭಿವೃದ್ಧಿಪಡಿಸಿದ TAK 003 ಅನ್ನೋ ಡೆಂಗ್ಯೂ ವ್ಯಾಕ್ಸಿನ್ಗೆ ವಿಶ್ವ ಆರೋಗ್ಯ ಸಂಸ್ಥೆ ಅಪ್ರೂವಲ್ ನೀಡಿದೆ. 6ರಿಂದ 16 ವರ್ಷದ ಒಳಗಿನ ಮಕ್ಕಳಿಗೆ ಕೊಡುವ ವ್ಯಾಕ್ಸಿನ್ ಇದಾಗಿದ್ದು, ಭಾರತದಲ್ಲಿ ಇದನ್ನ ಲಾಂಚ್ ಮಾಡೋ ಬಗ್ಗೆ ಸ್ಥಳೀಯ ಕಂಪನಿಗಳೊಂದಿಗೆ ಟಕೇಡಾ ಮಾತುಕತೆ ನಡೆಸಿದೆ ಅಂತ ವರದಿಯಾಗಿದೆ. ಈ ಮೂಲಕ ಫ್ರಾನ್ಸ್ ಮೂಲದ ಸನೋಫಿ ಪಾಶ್ಚರ್ ಕಂಪನಿಯ ಡ್ಯಾಂಗ್ವಾಕ್ಸಿಯಾ ಅನ್ನೋ ಡೆಂಗ್ಯೂ ಲಸಿಕೆ ನಂತರ WHO approval ನೀಡಿರೋ ಎರಡನೇ ಲಸಿಕೆ ಇದಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.